ಹಾಗೆ ನಮ್ಮ ಮೈಸೂರು ಟ್ರಿಪ್ಪಲ್ಲಾಯಿತು. ಟ್ರಿಪ್ಪಲ್ಲಾಗಿ ನಾನೀಗ ಮಾರನೇ ದಿನ, ಮಾರನೇ ದಿವಸದ ವೀಡಿಯೋ ಇದು. ಮಾರನೇ ದಿವಸ ಮಧ್ಯಾಹ್ನದ ವೀಡಿಯೋ. ಬೆಳಿಗ್ಗೆ ನೀರು ದೋಸೆ ಮತ್ತು ಚಟ್ನಿ ಮಾಡಿದೆ. ಈಗ ನೋಡಿ, ಒಳ್ಳೆ ಬಂಗುಡೆ ಮತ್ತು ಬೆಳ್ತಿಗೆ ಅಕ್ಕಿ ಅನ್ನ. ಅಂದರೆ ಕುಚ್ಚಿಲಕ್ಕಿ ಅನ್ನ ಮಾಡಲಿಲ್ಲ, ಬೆಳ್ತಿಗೆ ಅಕ್ಕಿ ಅನ್ನ. ಆಮೇಲೆ ಐಕೂರೆ ಫ್ರೈ. ಇದು ತುಂಬ ಫ್ರೈ ಅಂದರೆ ಸ್ವಲ್ಪ ಈ ಸೈಡ್ ಸ್ವಲ್ಪ ಡೀಪ್ ಫ್ರೈ ಆಗಿದೆ, ಇಲ್ಲಿ ಸ್ವಲ್ಪ ಕರೆಕ್ಟ್ ಉಂಟು ನೋಡಿ. ಹಾಗೆ ಒಳ್ಳೆ ಐಕೋರ ಫ್ರೈ, ಐಕೋರ ಫ್ರೈ ಒಳ್ಳೆ ಸೂಪರಾಗಿದೆ. ಹಾಗೆ ನೋಡಿ, ನನ್ನ ಐಕೋರ ಫ್ರೈ ಮತ್ತು ಬಂಗಡೆ ಪದಾರ್ಥ ಅನ್ನ. ಓಕೆ, ನಾನು ಇದೆಲ್ಲ ಊಟ ಮಾಡಿ ಮುಗಿಸ್ತೇನೆ. Thank you.